ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಮೇಲ್ಮನೆಯಲ್ಲೂ ಕೂಡ ವಿಸ್ತೃತವಾದಂಥ ಚರ್ಚೆ ಆಗಿತ್ತು. ವಿರೋಧ ಪಕ್ಷದ ನಾಯಕರು ಭಾಷಣವನ್ನ ಅಥವಾ ಮಾತನಾಡಿದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ವಿರೋಧ ಪಕ್ಷ ಎತ್ತಿದ್ದಂಥ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೇಲ್ಮನೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಉತ್ತರ ನೀಡ್ತಾ ಇದ್ದಾರೆ. ನೂರ ಎಂಬತ್ತೇಳು ಕೋಟಿ ಅಕ್ರಮ ಆಗಿದೆ ಅಂತ ವಿಪಕ್ಷದವರು ದೂರಿದ್ದಾರೆ. ನಾವು ಹಿಂದುಳಿದವರ ವಿರುದ್ಧವಾಗಿದ್ದೇವೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಅವರ ಆರೋಪದಲ್ಲಿ ಯಾವುದೇ ರೀತಿಯ ಸತ್ಯಾಂಶ ಇಲ್ಲ, ಹುರುಳೂ ಇಲ್ಲ. ನಿಗಮದಲ್ಲಿ ಅಕ್ರಮ ನಡೆದೇ ಇಲ್ಲ ಅಂತ ನಾನು ಹೇಳಿಲ್ಲ, ಆದರೆ ಅಕ್ರಮಕ್ಕೂ ಸರ್ಕಾರಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಈ ವೇಳೆ ಸಿಎಂ ಮಾತಿಗೆ ಬಿಜೆಪಿ ಹಾಗೂ ಜೆಡಿಎಸ್ ಸದಸ್ಯರು ಗದ್ದಲ ಮಾಡಿದ್ದಾರೆ. ಆಗ ನಿಮ್ಮ ಗಲಾಟೆಯಿಂದ ಏನು ಹೇಳಿ ಹೇಳ್ತಾ ಇದ್ದೆ ಅನ್ನೋದೇ ಮರ್ತೋಯ್ತು. ಹೀಗೆಲ್ಲ ದಾರಿ ತಪ್ಪಲಿ ಅಂತಲೇ ನೀವು ಮಾಡ್ತೀರಾ? ನಿಮ್ಮ ಗಲಾಟೆ ಮಾಡೋ ಕಾರಣಕ್ಕಾಗಿ ನಾನು ಏನು ಹೇಳ್ತಾ ಏನು ಹೇಳ್ತಾ ಇದ್ದೆ ಅನ್ನೋದನ್ನೇ ಮರ್ತು ಹೋಗಿದ್ದೀನಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ವಾಲ್ಮೀಕಿ ಮಹರ್ಷಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ನಡೆದಿದೆ. ನೂರ ಎಂಬತ್ತೇಳು ಕೋಟಿ, ಅವ್ರ ಪ್ರಕಾರ ನೂರ ಎಂಬತ್ತೇಳು ಕೋಟಿ ಮೂವತ್ಮೂರು ಲಕ್ಷ ಅಕ್ರಮ ಆಗಿದೆ ಅಂತೇಳಿ ಮಾತನಾಡಿದ್ದಾರೆ. ಅವರ ಇಡೀ ಆರ್ಗ್ಯುಮೆಂಟ್ ಅನ್ನು ನೋಡಿದಾಗ, ಒಂದು ಮುಖ್ಯಮಂತ್ರಿಗಳ ಅವರಿಗೆ ಕಳಂಕ ತರಬೇಕು, ಅವರಿಗೆ ಮಸಿ ಬಳಿಬೇಕು. ಇನ್ನೊಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ವಿರುದ್ಧವಾಗಿದ್ದೀವಿ ನಮ್ಮ ಸರ್ಕಾರ. ಇದನ್ನ ರಾಜ್ಯದ ಜನರಿಗೆ ತಿಳಿಸಬೇಕು ಅಂತೇಳಿ ಸುಳ್ಳು ಆರೋಪವನ್ನ ಮಾಡಿದ್ದಾರೆ. ಸತ್ಯಕ್ಕೆ ದೂರವಾದಂಥ ಆರೋಪವನ್ನ ಮಾಡಿದ್ದಾರೆ. ಯಾವುದೇ ಅವರ ಆರೋಪದಲ್ಲಿ ಸುಳ್ಳು ಸತ್ಯಾಂಶ ಇಲ್ಲ, ಸತ್ಯಾಂಶ ಇಲ್ಲ, ಸತ್ಯಾಂಶ ಇಲ್ಲ.
ನಡೆದಿರೋದು ಸುಳ್ಳ, ಹಗರಣ ನಡೆದಿರೋದು ಸುಳ್ಳ.
ಕೂತ್ಕ ನೀವು ಕೂತ್ಕೊಳ್ಳುವ ಕೂತ್ಕೊಂಡು ಕೇಳ್ರಿ, ಕೂತ್ಕೊಳ್ಳಪ್ಪ.
ದಯಮಾಡಿ ನೀವೇ ಹಗರಣ ನಡೆದಿದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹಗರಣ ನಡೆದಿದೆ ಅಂತ.
ನಾ ಇನ್ನೂ ಪ್ರಾರಂಭನೆ ಮಾಡಿಲ್ಲ. ಕೂರಿ ಎದ್ದೆ ಎದ್ರಂಗೆ
ಹಗರಣ ನಡೆದಿರೋ ಸತ್ಯ ಅಲ್ವಾ? ನಾವು ಆರೋಪ ಸುಳ್ಳ? ಅಲ್ಲ, ನಮ್ಮ ಹಗರಣ ಮಾಡಿರೋ ಸತ್ಯ ಅಂತ ನಮ್ಮ ಆರೋಪ.
ತಾಳ್ಮೆ ಇರ್ಲಿ.
ಅದು ಬಿಟ್ಟು ಬೇರೆ ಏನಿಲ್ಲ.
ಕೂಡ್ರಿ.
ಈಗ
ಏ ನಾಗರಾಜ್, ಕುತ್ಕೋರಿ ಇಲ್ಲಿ, ಕುತ್ಕೋರಿ, ಒಂದ್ ನಿಮಿಷ ಕುತ್ಕೋರಿ, ಕುತ್ಕೊಳ್ರಿ. ಕುತ್ ರವಿ, ರವಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರಿಗೆ ಕ್ಲಾರಿಫಿಕೇಶನ್ ಕೇಳಲಿಕ್ಕೆ ಅವಕಾಶ ಇದೆ.
ಮುಖ್ಯಮಂತ್ರಿ, ಒಂದ್ ನಿಮಿಷ. ಮುಖ್ಯಮಂತ್ರಿ ರವಿ, ರವಿ, ಒಂದ್ ನಿಮಿಷ ರೀ.
ಸುಳ್ಳು ಹೇಗೆ ಆಗುತ್ತೆ?
ನನ್ನ ಪರ್ಮಿಷನ್ ಕೇಳಿ ಕೈ ಎತ್ರಿ. ನಾ ಎಸ್ ಅಂದ ನೀವು ಮಾತಾಡಿ, ನಡು ಮಾತಾಡ್ಬಿಡಿ. ನಡು ಯಾರ ಮಾತಾಡಿದ್ರು ಕಡ್ತಕ್ ಹೋಗಂಗಿಲ್ಲ ಮುಖ್ಯಮಂತ್ರಿ ಬಿಟ್ಟು.
ಇಲ್ಲ, ನೀವು ಮಾತಾಡಿರೋದೆಲ್ಲ ಸತ್ಯ ಅಲ್ರಿ, ಸುಳ್ಳು ಹೇಳಿದ್ದೀರಿ ಅಂತ ಹೇಳಿದ್ದು. ಆದರೆ ಅಕ್ರಮ ನಡೆದೇ ಇಲ್ಲ ಅಂತ ನಾನು ಹೇಳಲ್ಲ, ಗೊತ್ತಾಯ್ತಲ್ಲ? ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ನಡೆದೇ ಇಲ್ಲ ಅಂತ ನಾನು ಹೇಳಲ್ಲ. ಆ
ಏಯ್ ತುಂಬ್ಕೊಳಪ್ಪ, ಅವ್ ಯಾವ ಕಡ್ತಕ್ ಹೋಗ್ಬಾರ್ದ.
ಆದರೆ ಆದರೆ ಈ ಅಕ್ರಮಕ್ಕೆ ಈ ಅಕ್ರಮ ಅಕ್ರಮದಲ್ಲಿ ಸರ್ಕಾರ ಆಗಲಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಗಲಿ, ಸಿದ್ದರಾಮಯ್ಯ ಆಗಲಿ, ಇದರಲ್ಲಿ ಯಾವುದೇ ಸಂಬಂಧ ಇಲ್ಲ, ಅವ್ರ ಪಾತ್ರ ಇಲ್ಲ.
ಕೊನೆಗೆ ಹೇಳು ಗೌಡ, ಕೊನೆಗೆ ಹೇಳು, ಕೊನೆಗೆ
Making it very very clear. ಯಾಕೆ ಸುಳ್ಳು ಹೇಳ್ತದು ಅಂತಂದ್ರೆ ಇದಕ್ಕೋಸ್ಕರ. ಯಾಕಂದ್ರೆ ಇವರೆಲ್ಲರೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಯಾಕೆ ರಾಜೀನಾಮೆ ಕೊಡಬೇಕು? ಅಲ್ಲೇ ಆಯ್ತು, ಕೂತ್ಕೊಳ್ರಿ ಸುಮ್ಮನೆ ಮಧ್ಯ ಮಧ್ಯೆ ಅಲ್ಲೇ ಎದ್ದಾಡ್ರಿ, ಕೂತ್ಕೊಳ್ರಿ.
ನನ್ಗೆ ಯಾಕೆ ಪರ್ಮಿಷನ್?
ಮಾತಾಡಿದ್ರಿ ನೀವು, ಕೂತ್ಕೊಳ್ರಿ.
ಕೂತ್ಕೊಳ್ರಿ ಅಲ್ಲಿ.
ನಾನು I am I am not going to reply. I am not I am not yielded.
ನೋಡ್ರಿ ನೋಡಿ, ಒಂದ್ ನಿಮಿಷ. ಏ ರವಿಕುಮಾರ್, ನೀವು ತಡೀರಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ ಬಿಡಿ, ನಾ ಹೇಳ್ತೀನಿ ಬಿಡಿ,
ಹಾ, ಮಾತಾಡಿದ್ದೀರಿ, ಉತ್ತರ ಕೊಡಕ್ ಹೇಳ್ಬೇಕು, ಕೊಡ್ಬೇಕು, ಉತ್ತರ ಕೊಡ್ಬೇಕು, ಕೇಳ್ಬೇಕು ಉತ್ತರನ.
ನಾ ಹೇಳ್ತೀನಿ, ನೀವೇ ಕೇಳ್ತೀರಿ. ನಾ ಹೇಳ್ತೀನಿ, ನಾ ಹೇಳ್ತೀನಿ. ನೋಡಿ ನೋಡಿ, ಏ ಕೊಡ್ರಿ
ರೇ ಕೊಡ್ರಿ, ಸಭಾಪತಿಗಳಿಗೆ ಆದ್ರೂ ಗೌರವ ಕೊಡ್ರಿ, ಸಭಾಪತಿಗಳಿಗೆ ಆದ್ರೂ ಗೌರವ ಕೊಡಿ, ಕೂಡಿ ಮಾತಾಡ್ತಾ ಇದಾರಲ್ಲ ಅವರು.
ಸಭಾನಾಯಕರ ಹೇಳಿ ಇವರೆಲ್ಲ ನೋಡಿ.
ಏಯ್, ಮಾತಾಡ್ಲಿ ಬಿಡ್ರಿ, ಅವ್ರೇನು ಅವ್ರು ಮಾತಾಡಕ್ ಅವಕಾಶ ಇದೆಯಾ?
ಏ ನಾಗರಾಜ್, ನಾಗರಾಜ್,
ಏ ಕೂಡ್ರಿ, ರವಿಕುಮಾರ್ ಕೂಡ್ರಿ,
ಮಾತಾಡ್ಲಿ ಬಿಡ್ರಿ.
ನಾಗರಾಜ್,
ಏನು ಇವರು ಇವರು
ಸಭಾಪತಿಗಳಿಗಾದ್ರೂ ಗೌರವ ಕೊಡಿ,
ನಾಗರಾಜ್,
ಇವರು ಇವ್ರು ಒಬ್ರೇನಾ ಕೌನ್ಸಿಲ್
ಏಯ್
ಸಭಾಪತಿಗಳ ಕೂಡ್ಲಿಕ್ಕೆ ಹೇಳಿ ಅವ್ರಿಗೆ.
ಬಂದಿರೋರು?
ನೋಡಿ, ಒಂದ್ ನಿಮಿಷ ಕೊಡ್ರಿ.
ಅವ್ರಿಗೆ ಎಷ್ಟು ಹಕ್ಕಿದೆ, ಇವ್ರಿಗೂ ಅಷ್ಟೇ ಹಕ್ಕಿದೆ.
ನೋಡಿ, ಏ ಐವನ್ ನೋಡಿ, ಮುಖ್ಯ ಮುಖ್ಯ ಕೇಳಿ ಕೇಳಿ ಮುಖ್ಯ.
ನೀವು ಮಧ್ಯ ಮಧ್ಯೆ ಇದ್ರೆ ಅವರು ಮಧ್ಯ ಮಧ್ಯೆ ಎದ್ದು ಹೇಳ್ತಾರೆ.